N P S ಅನ್ನು ರದ್ದುಗೊಳಿಸಿ OPS ಜಾರಿ ಮಾಡುವಂತೆ ಇಂದು ಕೇಂದ್ರ ಸರ್ಕಾರವನ್ನ ಒತ್ತಾಯಿಸಿ South Western Railway Mysuru Union ವತಿಯಿಂದ ಮೂರು ದಿನದ ಉಪವಾಸ ಸತ್ಯಾಗ್ರಹವನ್ನ ಹೋರಾಟವನ್ನು ಕೂಡ ಮಾಡಲಾಯಿತು. ನಮಗೆ ಎನ್ಪಿಎಸ್ ಬೇಡ, OPS ಬೇಕು, ಇಲ್ಲದೇ ಇದ್ರೆ ಇಲ್ಲೇ ನಮ್ಮ ಹೋರಾಟ ಮುಂದುವರಿಯುವುದಾಗಿ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಟಿಎಸ್ ಮಂಜುನಾಥ್ ಹಾಗೂ ರಾಘವೇಂದ್ರ ಇನ್ನಿತರರು ಕೂಡ ಭಾಗಿಯಾಗಿದ್ರು ಈ ಹೋರಾಟದಲ್ಲಿ.
ಆದ್ರೆ ಈ ಒಂದು ಉಪವಾಸ ಸತ್ಯಾಗ್ರಹದಲ್ಲಿ ಭಾಗಿಯಾಗಿದ್ದ ಪ್ರತಿಯೊಬ್ಬ ಕಾರ್ಮಿಕರ ಚೆಹರೆಯಲ್ಲಿ ನೋಡಿದ್ರೆ ನೀವು ಬರೀ ಉಪವಾಸ ಅಲ್ಲ, ಯಾವುದಕ್ಕೂ ಶತಸಿದ್ಧ ಪೆನ್ಷನ್ ಬೇಕೇ ಬೇಕು ಅಂತ ಹೇಳಿ ನೀವೆಲ್ಲ ಪಣ ತೊಟ್ಟಿದ್ದೀರಾ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳಿ ಸಂದರ್ಭ
ಪುರುಷರು ಕೂಡ ನಿಮ್ಮ ಕರ್ತವ್ಯದ ವೇಳೆಯಲ್ಲೂ ಕರ್ತವ್ಯನ ಮುಗಿಸ್ಕೊಂಡು ಶಿಫ್ಟ್ ಡ್ಯೂಟಿಗಳಲ್ಲಿದ್ರು.
ನಿಮ್ಗೆಲ್ಲ ಗೊತ್ತಿದೆ, O P S N P S ಇದರ ಒಂದು ವ್ಯತ್ಯಾಸ ಏನು ಅಂತ.
ಮಾರ್ನಿಂಗ್ ಶಿಫ್ಟ್ ಬಂದು ಈವ್ನಿಂಗ್ ಶಿಫ್ಟ್ ಇರೋರು ಮಾರ್ನಿಂಗು, ಮಾರ್ನಿಂಗ್ ಇರೋರು ಈವ್ನಿಂಗ್, ಕೆಲವರು ರಜಾ ಹಾಕಿ ನಾಲ್ಕು ದಿವಸ ಎಷ್ಟೋ ಜನ ಬಹುಶಃ ಈ ಒಂದು ಹೋರಾಟದ ಅಂತಿಮ ಚರಣದ ಸಫಲತೆಯನ್ನ ನಾವು ಕಾಣ್ತಾ ಇದ್ದೀವಿ.
ಆದ್ರೂ ಕೂಡ ನಾನು ಹಿಂದಿನ ಸಭೆಗಳಲ್ಲಿ ಇಷ್ಟೊಂದು ವಿಸ್ತಾರವಾಗಿ ನಾನು ತಿಳಿಸ್ತಲೇ ಇದ್ರು ಈ ಒಂದು ಅಂತಿಮ ಚರಣದಲ್ಲಿ ನೀವೆಲ್ಲ ತಿಳ್ಕೋಬೇಕಾಗಿದೆ. ನಾನು ಕಾಮನ್ ಆಗಿ ನಾನು ಹಿಂದಿನಲ್ಲಿ ಹೇಳ್ತೀನಿ ಎಲ್ರಿಗೂ.
ನಾನು ತಿಳಿಸಿದಾಗೆ.